ನಮಸ್ಕಾರ ಸ್ನೇಹಿತರೆ, ನಮ್ಮ Bright Shruthi ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ನಾವು ಮಾತನಾಡಲು ಹೊರಟಿರುವ ವಿಷಯ ನಮ್ಮೆಲ್ಲರ ಬದುಕಿನ ಅತ್ಯಂತ ಅಮೂಲ್ಯ ವ್ಯಕ್ತಿಯ ಬಗ್ಗೆ. ನಾವು ಎಷ್ಟೇ ದೊಡ್ಡವರಾದರೂ, ಎಷ್ಟೇ ಎತ್ತರಕ್ಕೆ ಬೆಳೆದರೂ ನಮ್ಮೊಳಗೆ ಸದಾ ಜೀವಂತವಾಗಿರುವ ಒಂದು ಶಕ್ತಿ, ಒಂದು ಪ್ರೀತಿಯ ಸೆಲೆ, ಅದೇ ನಮ್ಮ ಅಮ್ಮ. ಅಮ್ಮ ಎನ್ನುವುದು ಕೇವಲ ಒಂದು ಪದವಲ್ಲ, ಅದು ನಮ್ಮೆಲ್ಲರ ಬದುಕಿನ ಆಧಾರ ಸ್ತಂಭ, ಮೊದಲ ಗುರು ಮತ್ತು ನಿರಂತರ ಸ್ಫೂರ್ತಿಯ ಚಿಲುಮೆ. ಅಮ್ಮನ ಮಡಿಲೇ ಮೊದಲ ಪಾಠಶಾಲೆ. ಪ್ರತಿಯೊಬ್ಬ ಮಗುವಿಗೂ ಜಗತ್ತಿನ ಪರಿಚಯವಾಗುವುದೇ ಅಮ್ಮನ ಮಡಿಲಲ್ಲಿ. ನಡೆದಾಡಲು ಕಲಿಸಿದ್ದು, ಮಾತನಾಡಲು ಕಲಿಸಿದ್ದು, ಅಕ್ಷರಗಳನ್ನು ಪರಿಚಯಿಸಿದ್ದು, ಬದುಕಿನ ಮೊದಲ ಪಾಠಗಳನ್ನು ಹೇಳಿಕೊಟ್ಟಿದ್ದು ಅವಳೇ. ಅವಳು ಹೇಳಿಕೊಟ್ಟ ನೈತಿಕ ಮೌಲ್ಯಗಳು, ಸಂಸ್ಕಾರಗಳು ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಅಮ್ಮನ ಕತೆಗಳು, ಹಾಡುಗಳು ನಮ್ಮ ಬಾಲ್ಯದ ಅಳಿಸಲಾಗದಂತಹ ನೆನಪುಗಳಾಗಿ ಉಳಿಯುತ್ತದೆ. ನಮ್ಮ ಮೊದಲ ಗೆಳತಿ, ನಮ್ಮ ಮೊದಲ ಶಿಕ್ಷಕಿ, ನಮ್ಮ ಮೊದಲ ಆದರ್ಶ ಅಮ್ಮ. ನಿಸ್ವಾರ್ಥ ಪ್ರೀತಿಯ ಇನ್ನೊಂದು ಹೆಸರು ಅಮ್ಮನ ಪ್ರೀತಿ. ಅದಕ್ಕೆ ಯಾವುದೇ ನಿರೀಕ್ಷೆಗಳಿಲ್ಲ, ಷರತ್ತುಗಳಿಲ್ಲ. ಅವಳು ತನ್ನ ಮಕ್ಕಳಿಗಾಗಿ ಏನೆಲ್ಲ ತ್ಯಾಗ ಮಾಡುತ್ತಾಳೆ ಎಂದರೆ ಅದನ್ನು ಅಳೆಯಲು ಸಾಧ್ಯವಿಲ್ಲ. ತನ್ನ ಸುಖವನ್ನು ಬದಿಗೊತ್ತಿ, ತನ್ನ ಆಸೆಗಳನ್ನು ಮರೆತು ನಮ್ಮ ಸಂತೋಷಕ್ಕಾಗಿಯೇ ಬದುಕುವ ಜೀವನೇ ಅಮ್ಮ. ನಾವು ಕಷ್ಟದಲ್ಲಿದ್ದಾಗ ಆಕೆ ನಮ್ಮ ಜೊತೆಗಿದ್ದು ಧೈರ್ಯ ತುಂಬುತ್ತಾಳೆ. ನಮ್ಮ ಯಶಸ್ಸಿನಲ್ಲಿ ನಮ್ಮಷ್ಟೇ ಸಂಭ್ರಮಿಸುತ್ತಾಳೆ. ಕೆಲವೊಮ್ಮೆ ನಮ್ಮನ್ನೂ ಮೀರಿ ಸಂತೋಷ ಪಡುತ್ತಾಳೆ. ಅವಳ ಪ್ರೀತಿಯ ದೃಷ್ಟಿ ಸದಾ ನಮ್ಮ ಮೇಲೆ ಇರುತ್ತದೆ. ಎಷ್ಟೇ ದೊಡ್ಡ ಅಪಾಯ ಬಂದರೂ ಅವಳು ನಮ್ಮನ್ನು ರಕ್ಷಿಸಲು ಗುರಾಣಿಯಾಗುತ್ತಾಳೆ. ತ್ಯಾಗಮಯಿ ಅಮ್ಮನ ಜೀವನ. ಅಮ್ಮನ ಜೀವನ ಎಂದರೆ ತ್ಯಾಗಗಳ ಸರಣಿ. ಗರ್ಭಧರಿಸಿದ ದಿನದಿಂದ ಹಿಡಿದು ನಮ್ಮನ್ನು ಹೆತ್ತು ಸಾಕಿ ದೊಡ್ಡವರನ್ನಾಗಿಸುವವರೆಗೂ ಅವಳು ಪಡುವ ಕಷ್ಟ ಅಷ್ಟಿಷ್ಟಲ್ಲ.
ನಿದ್ರೆ ಇಲ್ಲದ ರಾತ್ರಿಗಳು, ಆಯಾಸವಿಲ್ಲದ ದಿನಗಳು, ನೋವಾದರೂ ನಗುವ ಮುಖ, ಇದೆಲ್ಲವೂ ಅಮ್ಮನ ಪ್ರೀತಿಯ ಸಂಕೇತಗಳು. ಎಷ್ಟೋ ಸಲ ಅವಳು ನಮಗಾಗಿ ತನ್ನ ಕನಸುಗಳನ್ನು ಬಿಟ್ಟುಕೊಟ್ಟಿರುತ್ತಾಳೆ. ಒಂದು ತುತ್ತು ಅನ್ನ ಜಾಸ್ತಿ ಮಾಡಿಕೊಟ್ಟು ತಾನು ಕಡಿಮೆ ತಿನ್ನುವ, ನಮಗಾಗಿ ಹೊಸ ಬಟ್ಟೆ ತೆಗೆದುಕೊಟ್ಟು ತಾನು ಹಳತನ್ನೇ ಹಾಕಿಕೊಳ್ಳುವ ಮಹಾನ್ ವ್ಯಕ್ತಿತ್ವ ಅವಳದು. ನಮಗೆ ಅನಾರೋಗ್ಯ ಬಂದಾಗ ನಮ್ಮನ್ನು ಮಗುವಿನಂತೆ ಆರೈಕೆ ಮಾಡುವ ಜೀವ ಅಮ್ಮ. ನಮ್ಮ ತಲೆ ಸವರಿ ಔಷಧಿ ಕೊಟ್ಟು ಕತೆ ಹೇಳಿ ಮಲಗಿಸುವಾಗ ಅವಳ ಮಮತೆಯಲ್ಲಿ ಮಿಂದೆದ್ದ ನಮಗೆ ಬೇಗ ಗುಣವಾಗುತ್ತದೆ. ಅಮ್ಮನ ಆಶೀರ್ವಾದ ನಮಗೆ ಸದಾ ರಕ್ಷಾ ಕವಚದಂತೆ. ಆಕೆ ನಮ್ಮ ತಲೆ ಮೇಲೆ ಕೈಯಿಟ್ಟು ಹರಸಿದರೆ ಯಾವುದೇ ಕೆಟ್ಟ ಶಕ್ತಿ ಸಮೀಪಿಸುವುದಿಲ್ಲ ಎಂಬ ನಂಬಿಕೆ ಪ್ರತಿಯೊಬ್ಬರಿಗೂ ಇದೆ. ಅವಳ ಪ್ರಾರ್ಥನೆಯ ಶಕ್ತಿ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂದರೆ ಅದು ಅಸಾಧ್ಯವಾದುದನ್ನು ಸಾಧ್ಯವಾಗಿಸುತ್ತದೆ. ಅಮ್ಮನ ಬೈಗುಳವು ಪ್ರೀತಿಯೇ. ಅಮ್ಮ ಕೆಲವೊಮ್ಮೆ ನಮ್ಮನ್ನು ಬೈಯಬಹುದು, ಶಿಕ್ಷಿಸಬಹುದು, ಆದರೆ ಆ ಬೈಗುಳದಲ್ಲೂ ಪ್ರೀತಿ ಅಡಗಿರುತ್ತದೆ. ನಾವು ತಪ್ಪು ದಾರಿಗೆ ಹೋಗಬಾರದು, ಒಳ್ಳೆಯವರಾಗಿ ಬೆಳೆಯಬೇಕು ಎಂಬ ಕಾಳಜಿಯಿಂದಲೇ ಅವಳು ಹಾಗೆ ಮಾಡುತ್ತಾಳೆ. ಅವಳ ಕೋಪದ ಹಿಂದೆ ಅಡಗಿರುವ ಮಮತೆಯನ್ನು ಅರಿತುಕೊಳ್ಳುವ ಮನಸ್ಸು ನಮಗೆ ಇರಬೇಕು. ಅವಳು ನಮ್ಮ ತಪ್ಪುಗಳನ್ನು ತಿದ್ದಿ ಸರಿಯಾದ ಮಾರ್ಗದಲ್ಲಿ ನಡೆಯಲು ಪ್ರೇರೇಪಿಸುವ ಮೊದಲ ಮಾರ್ಗದರ್ಶಕಿ. ಅಮ್ಮನನ್ನು ಗೌರವಿಸೋಣ, ಪ್ರೀತಿಸೋಣ. ಈ ಜಗತ್ತಿನಲ್ಲಿ ಅಮ್ಮನ ಪ್ರೀತಿಗೆ ಸರಿಸಾಟಿಯಾದದ್ದು ಯಾವುದೂ ಇಲ್ಲ. ದೇವರು ಎಲ್ಲೆಡೆ ಇರಲು ಸಾಧ್ಯವಾಗದಿದ್ದಾಗ ಅಮ್ಮನನ್ನು ಸೃಷ್ಟಿಸಿದನು ಎಂದು ಹೇಳಲಾಗುತ್ತದೆ. ನಮ್ಮೆಲ್ಲರ ಬದುಕಿನಲ್ಲಿ ಅಮ್ಮನ ಪಾತ್ರ ಅನನ್ಯ. ಆಕೆಗೆ ನಮ್ಮ ಗೌರವ, ಪ್ರೀತಿ ಮತ್ತು ಕಾಳಜಿ ಸದಾ ಇರಬೇಕು. ನಾವು ಜೀವಿತಾವಧಿಯಲ್ಲಿ ಅವಳನ್ನು ಪ್ರೀತಿಸಬೇಕು, ಅವಳ ಆರೋಗ್ಯವನ್ನು ನೋಡಿಕೊಳ್ಳಬೇಕು, ಅವಳನ್ನು ಸಂತೋಷವಾಗಿಡಬೇಕು. ಅವಳಿಗೆ ಕಷ್ಟ ಬಂದಾಗ ಅವಳ ಜೊತೆ ನಿಲ್ಲಬೇಕು. ಅಂತಿಮವಾಗಿ ಹೇಳುವುದಾದರೆ, ಅಮ್ಮ ಎನ್ನುವುದು ಕೇವಲ ಶಬ್ದವಲ್ಲ, ಅದು ಒಂದು ಅನುಭವ, ಒಂದು ಭಾವನೆ. ನಮ್ಮ ಬದುಕಿನ ಪ್ರತಿ ಉಸಿರಲ್ಲೂ ಅಮ್ಮನ ಋಣವಿದೆ. ಆ ಋಣವನ್ನು ತೀರಿಸಲು ಸಾಧ್ಯವಿಲ್ಲ. ಆದರೆ ಪ್ರೀತಿ ಮತ್ತು ಗೌರವದಿಂದ ನಾವು ಆಕೆಗೆ ಕೃತಜ್ಞರಾಗಿರಬಹುದು. ನಿಮ್ಮ ಅಮ್ಮನಿಗೆ ಧನ್ಯವಾದ ಹೇಳಲು ಮರೆಯಬೇಡಿ. ಆಕೆಯನ್ನು ಸದಾ ಪ್ರೀತಿಸುತ್ತೀರಿ, ಗೌರವಿಸುತ್ತೀರಿ. ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ಮತ್ತೊಂದು ವಿಡಿಯೋದೊಂದಿಗೆ ಆದಷ್ಟು ಬೇಗ ಭೇಟಿಯಾಗುತ್ತೇನೆ.